Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ಮೆಹಂದಿ ಇದೆ function, almost day one function ಇವತ್ತಿಂದನೇ start ಆಗ್ತಾ ಇದೆ. ಆ್ಯಂಡ್ ವೀರುಗೆ ಈ ಥರ ಡ್ರೆಸ್ ಹಾಕಿದ್ದೀನಿ. ಆ್ಯಂಡ್ ವೀರು ಎಷ್ಟು ಚೆನ್ನಾಗಿ ಹಾಯ್ ಮಾಡ್ತಾ ಇದ್ದಾನೆ. ಒಂದು ಫ್ಲೈಂಗ್ ಕಿಸ್ ಕೊಟ್ಬಿಡು ಮಗನೇ. ಅಮ್ಮ, ಯಾರ್ಯಾರು ಫ್ಲೈಂಗ್ ಕಿಸ್ ತೊಗೊಂಡ್ರೆ ಅವರೆಲ್ಲ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿಬಿಡ್ರಪ್ಪ. ಹ್ಞೂ, ಮಾಡಿಬಿಡಿ ಮಾಡಿಬಿಡಿ, ಲೈಕ್ ಮಾಡಿಬಿಡಿ. ಹಿಂಗೆ ಅನ್ನು, ಲೈಕ್ ಲೈಕ್ ಮಾಡಿಬಿಡಿ, ಹಿಂಗೆ ಹಿಂಗೆ ಲೈಕ್ ಮಾಡಿಬಿಡಿ. ಅಲ್ಲಿ ಸ್ಮೈಲ್ ಮಾಡ್ಬಿಡಪ್ಪ, ಹೆಂಗೆ ನಗತ್ ತೋರಿಸು. ಸೊ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸುನಿ ಏನು ಬರಲ್ಲ ಮೆಹಂದಿಗಲ್ವಾ, ಸೊ ನಾನು ವೀರು. ಆ್ಯಂಡ್ ವೀರುಗೆ ಈ ಥರ ಹಾಕ್ತಿದ್ದೀನಿ. ಇದು ಅವನು ಕಿವಿ ಚುಚ್ಚಿದಾಗ ಹಾಕ್ಸಿದ್ದು. ಹೋಗಲ್ಲಿ ಅಪ್ಪನ ಹತ್ರ ಚಪ್ಪಲಿ ಹಾಕಿಸ್ಕೊಬಿಡು. ನಾನು ಒಂದು ಜಂಪ್ ಸೂಟ್, ಇದು ಪಿಂಕ್ ಕಲರ್. ನಾನು ಗ್ರೀನ್ ಕಲರ್ ಏನು ಬೈ ಮಾಡಿರಲಿಲ್ಲ. ಇದು ಆಲ್ರೆಡಿ ನನ್ನ ಹತ್ರ ತುಂಬ ದಿವಸದಿಂದ ಇತ್ತು, ಹಾಕ್ಕೊಂಡೇ ಇರಲಿಲ್ಲ. ಸೊ ಇದನ್ನೇ ಹಾಕೊಳ್ಳೋಣ, ಬಜೆಟಲ್ಲಿ ಹೆಂಗೋ ಮುಗಿಸೋಣ. ಹಳದಿಗೆ ಒಂದು ಹೊಸ ಬಟ್ಟೆ ತೊಗೊಂಡಿದ್ದೀನಿ, ಮೆಹಂದಿಗೆ ಏನು ತೊಗೊಳ್ಳಿಲ್ಲ. ಇದು ಸ್ಲೀವ್ಲೆಸ್ ಚೆನ್ನಾಗಿರುತ್ತೆ ಹಾಕ್ಸ್ಕೊಳ್ಳೋಕ್ಕೆ. ಆಮೇಲೆ ಚೆನ್ನಾಗಿತ್ತು, ಕಂಫರ್ಟಬಲ್ ಆಗಿದೆ ಆ್ಯಂಡ್ ಪ್ರಿಟಿ ಆಗಿದೆ ಕಲರ್. ಸೊ ತುಂಬ ಸ್ಲಿಮ್ ಆಗಿ ಉದ್ದಕ್ಕೆ ಕಾಣಿಸ್ಬೋದು ಈ ಥರ ಜಂಪ್ ಸೂಟ್ ಹಾಕೊಂಡ್ರೆ. ಆ್ಯಂಡ್ ತಲೆಗೆ ಸ್ನಾನ ಮಾಡಿದ್ದೀನಿ. ಒಂದು ಹೇರ್ ಸ್ಟೈಲ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ರಚ್ಚು ಬರ್ತೀನಿ ಅಂತ ಹೇಳಿದಾಳೆ, ಮಾಡಿಸಿದ್ರೆ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ, ನಾವು ಅಮ್ಮನ ಮನೆಯಲ್ಲಿ ಏನೇನು ಪ್ರಿಪ್ರೇಷನ್ ಆಗಿದೆ ಏನು ಅಂತ ತೋರಿಸ್ತೀನಿ. ಸೊ ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀರು ಕೂಡ ಚಪ್ಪಲಿ ಹಾಕ್ಕೊಂಡು ರೆಡಿ ಆಗ್ತಾ ಇದ್ದಾನೆ. ನಾನು ಮನೇಲಿ ಸುನಿಗೆ ಅವರೆಕಾಯಿ ಸಾರು ಎಲ್ಲ ಮಾಡಿ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ, ಯಾಕಂದರೆ ಬರೋದು ಲೇಟ್ ಆಗುತ್ತೆ.
ಇಲ್ಲಿ ನೋಡಿ ಆಟಿಸ್ಕೊಂತ ಇರೋದು.
ಅವ್ರಿಗೆ ಅವರೆಕಾಯಿ ಸಾರು ಅಂದರೆ ಇಷ್ಟ. ಸೊ ಎಲ್ಲ ಮಾಡಿ ಕೊಟ್ಟಿದ್ದೀನಿ. ನಡಿ ಹೋಗೋಣ, ಮಾಮ ಬಂದ. ಆ್ಯಂಡ್ ಆ ಬ್ಯಾಗಲ್ಲಿ ಅವನದು ಒಂದಷ್ಟು ಡೈಪರ್, ಮನೇಲಿ ನಾವು ಅಮ್ಮನ ಮನೇಲಿ ಒಂದು ಪ್ಯಾಕೆಟ್ ಫುಲ್ ಇಟ್ಬಿಟ್ಟಿರ್ತೀನಿ, ಬಟ್ ಖಾಲಿ ಆಗೋಗಿತ್ತು. ಸೊ ಒಂಚೂರು ಡೈಪರು, ಆಮೇಲೆ ಅವನಿಗೆ ಈ ಬಟ್ಟೆ ಏನಾದ್ರು ಹಿಂಸೆ ಹಿಂಸೆ ಥರ ಅನಿಸಿದ್ರೆ ಸೊ ಅದನ್ನು ಕೂಡ ಚೇಂಜ್ ಮಾಡೋಣ ಅಂತ ಒಂದು ಜೊತೆ ಬಟ್ಟೆ ಒಂದಷ್ಟೆಲ್ಲ ಐಟಮ್ಸ್ನ ಎತ್ತಿಟ್ಕೊಂಡಿದ್ದೀನಿ.
ಅಲ್ಲೇಳು ಅಲ್ಲೇಳು ಅಲ್ಲ.
ಸೊ ಹೋಗೋಣ ಬನ್ನಿ.
Shoe loose.
Okay guys, ತುಂಬ ಜನ ಕೇಳ್ತಾಯಿದ್ರಿ ಎಲ್ಲಿ ಮದುವೆ ಮಾಡ್ತಾ ಇರೋದು ಅಂತ. ನಮ್ಮಮ್ಮಗೆ ದೇವಸ್ಥಾನದಲ್ಲೇ ಮಾಡಬೇಕಂತ ಆಸೆ ಇತ್ತು, ಯಾಕಂದರೆ ನಮ್ಮದು ವೆಂಕಟೇಶ್ವರ ಮನೆ ದೇವರು. ಆ್ಯಂಡ್ ಅವ್ರಿಗೂ ಕೂಡ ಸರಿ ಅಂತ ಅಂದರು ಮಾತಾಡಿದಾಗ. ಸರಿ ಆಯಿತು, ಇಲ್ಲೇ ಜೆ ಪಿ ನಗರಲ್ಲಿ ತಿರುಮಲಗಿರಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ದೇವ್ರ ಮುಂದೆನೇ ನಿಲ್ಲಿಸಿ ಮದುವೆ ಮಾಡಿಸ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ. ಆ ವೆಂಕಟೇಶ್ವರ ಅಂತೂ ನೀವು ಯಾರು ಹೋಗಿ ದೇವಸ್ಥಾನದಲ್ಲಿ ನೋಡಿದರೆ ಒಂಥರ ನೋಡಿದ ತಕ್ಷಣ ಫುಲ್ ಗೂಸ್ ಬಂಪ್ಸ್ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಒಂಥರ ಚೆನ್ನಾಗಿರುತ್ತೆ ಟೆಂಪಲ್ ಮ್ಯಾರೇಜ್ ಎಲ್ಲ. ಸೊ ಹಾಗಾಗಿ ನಾವು ಈ ದೇವಸ್ಥಾನನ ಚೂಸ್ ಮಾಡಿದ್ವಿ. ಆ್ಯಂಡ್ ನಾವು ಮುಂಚೆನೇ ಹೇಳ್ದಂಗೆ ತುಂಬ ಸಿಂಪಲ್, ತುಂಬ ಗ್ರ್ಯಾಂಡ್ ವೆಡ್ಡಿಂಗ್ ಏನಿಲ್ಲ. ಆ್ಯಂಡ್ ಮಾಮೂಲಿ ಇಲ್ಲಿ ಮದುವೆ ಮಾಡಿಕೊಂಡು ಒಂದು ಪಾರ್ಟಿ ಹಾಲಲ್ಲಿ ಚಿಕ್ಕದಾಗಿ ಒಂದು ರಿಸೆಪ್ಷನ್ ಥರ ಇಟ್ಕೊಂಡಿದ್ದೀವಿ. ಯಾಕಂದರೆ ಹೇಳಿದ್ನಲ್ಲ ಮುಂಚೆನೇ ಬಜೆಟ್ ಮ್ಯಾರೇಜ್ ಇದು. ಸೊ ಹಾಗಾಗಿ ಆ್ಯಂಡ್ ನಿಮ್ಗೆ ಯಾರಿಗಾರು ಈ ಥರ ಸಿಂಪಲ್ ಮ್ಯಾರೇಜ್ ಮಾಡ್ಕೋಬೇಕಂದ್ರೆ ಎಷ್ಟು ಬಜೆಟ್ ಆಗುತ್ತೆ ಏನು ಅಂತ ಏನಾದ್ರು ತಿಳ್ಕೊಬೇಕು ಅಂತ ಇದ್ದರೆ ಅದನ್ನು ಹೇಳಿ, ಅದನ್ನು ಒಂದು ಸಪ್ರೇಟ್ ವ್ಲಾಗ್ ಮಾಡಿ ನಾನು ಹಾಕ್ತೀನಿ. ಫಸ್ಟು ಈ ಮದುವೆ ಸೀರೀಸ್ ವ್ಲಾಗ್ಸ್ ಎಲ್ಲ ಹೋಗ್ಬಿಡಲಿ, ನಿಮಗೂ ಪಾಪ ಬೇಜಾರಾಗುತ್ತೆ, ಸ್ವಾತಿ ತುಂಬ ಲೇಟಾಗಿ ವ್ಲಾಗ್ ಹಾಕ್ತಾರೆ ಅಂತ. ನನಗೂ ಸ್ವಲ್ಪ ಟೈಮ್ ಬೇಕು. ವೀರುಗೆ ಸ್ವಲ್ಪ ಹುಷಾರಿರಲಿಲ್ಲ, ಅವನಿಗೆ ಸ್ವಲ್ಪ ವೈರಲ್ ಇನ್ಫೆಕ್ಷನ್ ಥರ ಆಗ್ಬಿಟ್ಟಿತ್ತು. ಸೊ ಹಾಗೆ ಅವನು ಇಟ್ಕೊಂಡು ಈ ಕಡೆ ಮದುವೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಎಡಿಟ್ ಎಲ್ಲ ಮಾಡಿ ಹಾಕೋಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ಆದರೂ ನಾನು ಪ್ರತಿದಿನ ವ್ಲಾಗ್ ಹಾಕೋಕ್ಕೆ ಟ್ರೈ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಆ್ಯಂಡ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ನನಗೆ ಇನ್ನೂ ಖುಷಿ ಆಗುತ್ತೆ.
ಏನು ಮಾಡ್ತಾ ಇದೀಯಮ್ಮ?
ಐದಾನ.
ಐದಾನ ಅಂತೆ. ಅಪ್ಪ, ನಂಗೆ ನೆನಪೇ ಇಲ್ಲ ನನ್ನ ಮದುವೆ ಟೈಮಲ್ಲಿ ಯಾವಾಗ ಮಾಡ್ಕೊಂಡಿದ್ರೆ ಸೈಕಲ್ ಗ್ಯಾಪಲ್ಲಿ ಅಂತ.
ನಾವು ಒಂದು ವಾರಕ್ಕೆ ಮುಂಚೆನೇ ಮಾಡ್ಕೊಂಡಿದ್ದೋ ಅದನ್ನ.
ಹಾಂ.
ಇದೇ ಲೇಟು ಏನ್ರೆ, ಅವಾಗ ಚೌಲ್ಟ್ರಿಲಿ ಮಾಡ್ತಾ ಇದ್ವಲ್ಲ ಸ್ವಾತಿ.
ಏ ಸ್ವಲ್ಪ
ಏನೇನಿದೆ ಅಮ್ಮ ಅದರಲ್ಲಿ?
ಐದು ಥರ ಅವೆ.
ಕಾಳುಗಳ?
ಗೋಧಿ ಒಂದು, ಭತ್ತ ಇಂಪಾರ್ಟೆಂಟು,
ಹಾಂ. ಹಾಂ.
ನೀನು ಸ್ವಲ್ಪ ಕಮ್ಮಿ ಹಾಕವ್ವ, ಸಣ್ಣ ಸಣ್ಣ ಹಾಕ್ಬೇಕು.
ಕಡಲೆಕಾಳು, ಹೆಸ್ರು ಕಾಳು,
ಹಾಂ.
ಇಷ್ಟೊಂದು ದಪ್ಪ ಯಾಕೆ?
ಹಾಂ, ಆಮೇಲೆ ಅವರೆಕಾಳು, ಹೆಸ್ರು ಕಾಳು ಹಾಕಿದ್ದು
ಹಾಂ. ಹಾಂ. ಹಾಂ.
ದಾರ ಎಷ್ಟು ಉದ್ದ ಬಿಡ್ಬೇಕು ಹೇಳು ಒಂಚೂರು.
ಐದಾನ ಅಂತ.
ಕಟ್ಟೆ ಥರ ಇರ್ಬೇಕಪ್ಪ, ಒಂಚೂರು ದೊಡ್ಡದಾಗೆ ಬಿಟ್ಟಿರೋ.
ಇಲ್ಲಿ ಬಿಡಬೇಕು ನೀನು, ಇಲ್ಲಿ ಬಿಡು, ಇಲ್ಲಿ ಬಿಡು. ಹಾಂ, ಒಂದು ಸೂತು.
ಎರಡು ಸಮ ಮಾಡಲಾ?
ಹಾಂ, ಇರಲಿ, ಒಂದು ಸಮ ಮಾಡಿ ನೆಕ್ಸ್ಟಲ್ಲಿಗೆ.
ಈ ಮರಕ್ಕೆ ಕಟ್ಟೋದಕ್ಕೆ ಬೇಕಾಗತ್ತೆ, ಕಳ್ಸಕ್ಕೆ ಕಟ್ಟಕ್ಕೆ ಬೇಕಾಗತ್ತೆ.
ಜೈ ಜೈ ದೊಡ್ಡದಾಗ್ದವು ಇರ್ಲಿ, ಕಟ್ಟಾಕೋ ಸಾಕು ಅಷ್ಟಿಕ್ಕು.
ಎಷ್ಟು ದೊಡ್ಡ ಮುಚ್ಚಿ ಮಾಡು.
ಒಂದು
ನೋವಿರೋ ಹಂಗೆಲ್ಲ ಮಾಡಬಾರ್ದು.
ಅಲ್ಲಿ ಅಮ್ಮಗೆ ಆಯ್ ಮಾಡು, ಅಮ್ಮಗೆ ಆಯ್ ಮಾಡು.
ಹಾಯ್ ಹೇಳು, ಹಾಯ್ ಹೇಳು.
ಹಾಯ್ ಹಾಯ್.
ಹಾಯ್.
ಒಂದು ಸ್ವಲ್ಪನೇ ಮಾಡ್ತಾ ಇದ್ದೀನಿ ಸ್ವಾತಿ. ಈಗ ವಿಪರೀತ ಮಳೆ ಬರ್ತಾದೆ.
ಹಾಂ.
ಹಾಂ, ಇದು ಮಾಡಿಬಿಟ್ಟು ತಾಂಬೂಲ ಕಾಯಿ ಹಾಕ್ಬಿಡೋಣ.
ಹ್ಞೂ.
ಆ ಅಜ್ಜಿ ಊರಿಂದ ಎಲೆ ತಂದವಳೆ, ಒಳ್ಳೇದೆಲೆನ ಹಾಕಿ ಇಟ್ಬಿಡೋಣ.
ಹ್ಞೂ.
ಹಾಕಿ ಇಟ್ಬಿಟ್ಟು ಬೇಡ ಬಿಡು, ಕೆಲಸಗಳಿರ್ತವೆ, ಆಗಲ್ಲ, ಹಾಕಿ ಇಟ್ಕಣ.
ಮತ್ತೆ ನಾಳೆ ಮೆಹಂದಿ, ಅದ್ರ ನಾಡಿದ್ದು ಚಪ್ರ, ಅರ್ಶಿನ ಶಾಸ್ತ್ರ
ಆ ಕಡೆ ಹೊರಟೋಗು.
ಹಾಂ, ಹಂಗೆ ಕಟ್ ಮಾಡು.
ಎಲ್ಲ ಬ್ಯುಸಿ ಆಗೋಗ್ಬಿಟ್ರೆ ಆಗಲ್ಲ,
ಸಾಕಾ?
ಹಾಂ ಹಾಂ
ಕಷ್ಟ.
ಸಾಕಾ?
ಹ್ಞೂ.
ಹಾಂ, ಎಲ್ಲ ಅರ್ಶಿನ ಸಾವಿರ ಇಟ್ಟಿದ್ದೆ.
ಬೇಡ ಕಣೋ,
ಈಗ ತೆಂಗಿನಕಾಯಿಗೆ ತಂದವನ ತೆಂಗಿನಕಾಯಿನ.
ಹ್ಞೂ. ಹ್ಞೂ.
ಹ್ಞೂ,
ಅವ್ನು ಮತ್ತೆ ಮತ್ತೆ ಅದಕ್ಕೆ ಹಾಕ್ತಾನೆ.
ಬಾರೋ ಈ ಕಡೆ.
ಅದು ಅದನ್ನೇ ಎತ್ಕೊಂಡು ಎತ್ಕೊಂಡು ಹೋಯ್ತಾ ನೋಡು ಸ್ವಾತಿ.
ದೂರ ಸೇಜಿ.
ಹಾಂ, ಆಯಿತಾ?
ಹಾಂ.
ತೆಂಗಿನಕಾಯಿ ಒಂಚೂರು ಅರ್ಶಿನ ಸವರಿಕಬೇಕಾಯಿ ತೆಂಗಿನಕಾಯಿಗೆ. ಹಾಂ, ಎಲ್ಲ ಮಾಡ್ಕೊಳ್ಳೋಣ.
ಇದೇ ನಮ್ಮ ಅಜ್ಜಿ ತಂದಿರೋ ಎಲೆ.
ತರ್ತಾವ್ ನೋಡು, ತರ್ತಾವ್
ಎಲೆ ಹೆಂಗವೆ ಅದು ನೋಡು, ಊರಿನ ನಮ್ಮದೇ ಎಲೆ ತಂದು.
ಹ್ಞೂ.
ತರ್ತಾವ್ ನೋಡಿ.
ಇಲ್ಲಿ
ಅಮ್ಮ ಅಲ್ಲಿ.
ಬೇಡ ವೀರು, ಹೊಡೆದಾಕ್ಬಿಡ್ತೀನಿ. ತತ್ತ ನೋಡು ಸ್ವಾತಿ, ಹಂಗೆ ಹೋಗಿ ಕೆಳ್ಕೊಂಡು ಕೆಳ್ಕೊಂಡು ನಾವು ಇಲ್ಲಿ ಸ್ವಾತಿ ಕಳಸಕ್ಕೆ ಐದು ಎಲೆ ಕೇಳಿದ್ರೆ ಎಷ್ಟಾಜು ಕೊಡೋದು ನೀನು?
ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ,
ಹಾಂ, ಗೊಳಗೋಟೆ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ.
ಏಳು ಎಲೆ ಕೊಟ್ಬಿಟ್ಟು ಇಪ್ಪತ್ತು ಇಸ್ಕೋತಾರೆ ಗೊತ್ತಾ?
ಹ್ಞೂ.
ಇಲ್ಲೇ ಸಾರು ಕುಕ್ಕಿದ್ದೀನಿ, ರಸ ಮಾಡೋಣ ಅಂತ.
ಹ್ಞೂ.
ಬೆಳಿಗ್ಗೆ ಸ್ಪೇಡ್ ರೈಸ್ ಬಾತ್ ಮಾಡಿದ್ದೆ.
ಹ್ಞೂ.
ಹ್ಞೂ, ಇವಾಗ ಒಂಚೂರು ರಸ ಮಾಡೋಣ ಅಂತ ನೆನೆ ಉಪ್ಸಾರು ಮಾಡಿದ್ದೆ ಸೊಪ್ಪಾಕಿ.
ಹ್ಞೂ. ಹ್ಞೂ.
ಅದನ್ನೇ ಈಗ ಮಧ್ಯಾಹ್ನ ತಿಂದು ಅದಕ್ಕೆ ಈಗ ಮಾಡಿಬಿಟ್ರೆ ರಸ ಒಂದು ಟೈಮ್ಗೆ ನಾಳೆ ಏನಾರು ಮಾಡೋಣ ಬೇಕಾರೆ. ಹೋಗರಾಜು ಹ್ಞೂ, ಹಂಗೆ
ಹ್ಞೂ.
ಅಮ್ಮನಿಗೆ ತಂದ್ಕೊಟ್ಬಿಡ್ಬೇಕಂತ.
ಅಲ್ವಾ?
ಆ
ನೀನ್ ಕೆಲಸ ಕೊಡ್ಬೇಕಂತ ನೋಡ್ತಾ ಇಲ್ಲ, ಅವಳಿಗೆ ಕೊಡಬೇಕು.
ಅಲ್ಲಿ ನೋಡು ಹೆಂಗ್ ತಗೋಬತ್ತ ನೋಡು. ಏನ್ ಮಾಡ್ತಾ ಇದ್ದೀ? ತಗೋ ತಗೋ, ಕೊಡ್ತೀನಿ ಕಜಿ. ಏನ ತಗೋ ತಗೋ. ಹೆಂಗ್ ಬತ್ತೀಯಲ್ಲ ಅದರಲ್ಲೇ ಮತ್ತು ಬಂಗಾರ ಇಲ್ಲಿ ಅದು.
ನೋಡು.
ಹ್ಮ್ ಬೇಡಪ್ಪ ಮಾಮಿ, ಅದು ಹಂಗೆಲ್ಲ ಮಾಡಬಾರ್ದಪ್ಪ, ಬೇಡಪ್ಪ. ಮಾಮಿ ಕೈ ಮುಕ್ಕೋವ, ಕೈ ಮುಕ್ಕೋವ, ನೀನು ಕೈ ಮುಕ್ಕೋ. ಹೆಂಗ್ ಮಾಡೋದು ಮಾಮಿಗೆ ತೋರ್ಸ್ಬಿಡು ಒಂದ್ಸಲ ಮಮ್ಮಿಗೆ.
ಹಾಯ್ ಹೇಳು ವೀರು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹಾಯ್ ಹೇಳು.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಮಾಡು ಮಮ್ಮಿಗೆ, ಆಯ್ ಮಾಡು, ಆಯ್ ಮಾಡು. ಹಾಂ, ಉಮ್ಮ ಕೊಟ್ಬಿಡು, ಒಂದು ಉಮ್ಮ ಕೊಟ್ಬಿಡು. ಹಾಂ, ಮಾಮಿ ಮಾಡ್ಬಿಡು ಒಂದ್ಸತಿ.
ಮಾಮಿ ಮಾಡೋದು ಹೆಂಗೆ?
ಹಾಂ, ಹಂಗೆ. ಅಜ್ಜಿಗೆ ಅಜ್ಜಿಗೆ ಆಶೀರ್ವಾದ ಮಾಡಪ್ಪ. ಓ ಅಜ್ಜಿಗೆ ನಮಸ್ಕಾರ ಮಾಡ್ಬಿಡಪ್ಪ.
ಅಜ್ಜಿ
ಅಜ್ಜಿ ಬಂದೈತಲ್ಲ ಊರಿಂದ, ಅಜ್ಜಿಗೆ ಅಲ್ಲಿ ಮಾಡು. ಇಲ್ಲ ಅಲ್ಲೋ, ಅಲ್ಲಿ ಮಾಡು, ಅಲ್ಲಿ ಮಾಡು ಅಜ್ಜಿ.
ವಾ, ಕೆಳಗೆ ಕಾಲಿಗೆ ಮಾಡಬೇಕು.
ಕೆಳಗೆ ಇಳಿ ಇಳಿ ಇಳಿ. ನೋಡು ಸ್ವಾತಿ, ಏನ್ ಸೋಂಬೇರಿ.
ಸಾಕು ಸಾಕು.
ಅಲ್ಲಿ ಇಳಿ ಸೋ ವೀರು, ಪ್ಲೀಸ್ ಇಳಿ, ನಾನು ನಿಂಗೆ ಬಿಸ್ಕೆಟ್ ಕೊಡ್ತೀನಿ. ಹಾಂ, ಇಳಿ, ಇಳಿದು ಬಾ ಇಲ್ಲಿ.
ತರ್ಲಿ.
ಬಿದ್ದೈತ್ಯಾ, ಬಿದ್ದೈತ್ಯಾ?
ಹಾಂ, ಅಜ್ಜಿಗೆ ಮಾಡು ನಮಸ್ಕಾರ.
ಹಾಂ, ಅಜ್ಜಿಗೆ ನಮಸ್ಕಾರ ಮಾಡ್ಕೊಂಬಾ ಈಗ.
ಬ್ಯಾಡ.
ಗುಡ್ ಬಾಯ್, ನೀನು ನಮಸ್ಕಾರ ಮಾಡು. ಅಮ್ಮ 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 ಅಮ್ಮ,
ಅಯ್ಯಯ್ಯೋ ದೇವ್ರೆ,
ಬರಾನಿ.
ಹೆಂಗೆ? ಆ ಕಾಲಲ್ಲ, ಒಂದೇ ಕಾಲಕ್ಕೆ ಸಾಕು.
ಸಾಕಲ್ಲ. ಸಾಕು
ಹಂಗೆ
ಸಾಕು ಬಿಡು.
ಸಾಕು ಸಾಕು, ಹೇಳು ಹೇಳು.
ನೀನ್ ಎರಡು ಕಾಲು ಒಂದ್ ಜೊತೆ ಮಾಡವ, ಯಾ ಕಡೆ ಒಂದ್ ಈ ಕಡೆ ಒಂದ್ ಇಟ್ಕೊಂಡ್ರೆ ಮಾಡ್ದವ.
ನಾನು ಹುಷಾರಿಲ್ಲ.
ಅಜ್ಜಿಗೆ ನಮಸ್ಕಾರ ಮಾಡ್ದ? ಆಯ್ತು, ಅಮ್ಮಂಗೆ ಆಯ್ ಮಾಡ್ಬಿಡು ಇನ್ನೊಂದ್ಸಲ.
ಫ್ಲೈಯಿಂಗ್ ಕಿಸ್ ವೀರು.
ಬಂಗಾರ ಬಂಗಾರ ಕಣವ ಎಲ್ಲ.
ಹ್ಮ್ ಹ್ಮ್
ನಾನು ಒಂದು ತಿಕ್ಕಿನ ಬಾರಾಣಿ.
ಇದು ತಾಯಿಗೆ ತಕ್ಕ ಮಗ. ಯಾರ ಮಗ? ಯಾರ ಮಗ ನೀನು?
ಬಾರಾಣಿ.
ತಾಯಿಗೆ ತಕ್ಕ ಮಗ. ಮುದ್ದು ಬರೀ ನೀನು.
ಬಾರಾಣಿ.
ಅಪ್ಪ ಬೇಡಪ್ಪ, ಪ್ಲೀಸ್ ಪ್ಲೀಸ್, ಚಲೋಗುತ್ತೆ.
ಇನ್ನೂ ಊಟ ಕಮ್ಮಿ ಹಾಕ್ಬೇಕಣವ ಸ್ವಾತಿ.
ಇಲ್ಲಿ ಬಿಡವ, ಏನಂತೆ?
ಎರಡಕ್ಕೆ ಹಾಕ್ಬೇಕು. ಏನು ಇಷ್ಟು ಸ್ವಲ್ಪ ಕಟ್ತಾರೆ?
ಎಷ್ಟೆಷ್ಟಪ್ಪ ಅದವ?
ಇಲ್ಲ ಇಲ್ಲ, ಸಣ್ಣ ಕಟ್ಬೇಕವ.
ಆಯ್ತು ಸಮ.
ಹ್ಮ್.
ಹೊಡಿಲ್ಲ ಹೊಡಿಲ್ಲ, ಅವಳಿಗೊಂದ
ಎಷ್ಟಾಗಿದೆ?
ಎರಡು, ಮೂರು, ನಾಲ್ಕು,
ಎಷ್ಟೊಂದಾಗಿದೆಯಾ?
ಹೊಡಿಲ್ಲ.
ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಹೊಡಿಯಪ್ಪ ಇವಳ.
ಹನ್ನೊಂದು ಆಗವೆ ಇವ. ಕರೆಕ್ಟಾಗಿ ಹನ್ನೊಂದು ಆಗವೆ. ಒಂದು ಹೆಚ್ಚಾಗಿದೆ, ಒಂದು ಕಮ್ಮಿ ಆಗಿದೆ.
ಎಲ್ಲ ಸರಿ ಆಯ್ತಾ?
ಇದು ಸದ್ಯಕ್ಕೆ ಇದು ಮುಗೀತು, ಇದಾಯಿತು.
ಹ್ಞೂ
ಈಗ ಇದು ಮಾಡೋಣ.
ಬೇಡ ಬೇಡ ಅಂತೆ ಕಾಪಿ.
ಅರ್ಶಿನ ಕಾಯಿ ಮಾಡಿ ಕೊಟ್ರೆ ಒಣಗ್ಬೇಕದು ಸ್ವಾತಿ, ಅದನ್ನು ಮಾಡ್ಬಿಡೋಣ.
ಹ್ಞೂ ಹ್ಞೂ ಓಕೆ. ಏನು ಮಾಡ್ತಾ ಇದೆಯಮ್ಮ?
ಅರ್ಶಿನ ಸವರ್ತಾ ಇದ್ದೀನಿ ಸ್ವಾತಿ.
ನೋಡಿ ಗೈಸ್, ಇದೆಲ್ಲ ಮಾಡುವಾಗ ನಮ್ಮಮ್ಮ ಒಂದು ಸೀರೆ ಹಾಕ್ಕೊಳ್ಳಿಲ್ಲ. ಅಯ್ಯೋ, ನಾವು ಹೇಳೋದು ಹೇಳಿದೀವಪ್ಪ, ನಂಗೆ ಕಮೆಂಟ್ ಹಾಕ್ಬಿಡ್ರಿ ಯಾರು, ನನಗೂ ಸಾಕಾಗ್ಬಿಟ್ಟೈತೆ.
ಏಯ್, ಉಟ್ಕೋತೀನಿ ಮದುವೆಗೆಲ್ಲ, ನೀನು ನಿಜ ಉಟ್ಕೋತೀನಿ ಮದುವೆ ಮದುವೆಗೆಲ್ಲ.
ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಟ್ಟಿದೆ.
ಹಾಂ,
ಈ ಅಮ್ಮ ಸೀರೆ ಹಾಕಲ್ಲ, ನೀವು ಬಿಡಲ್ಲ, ನಂಗೆ ಕಮೆಂಟ್ ಹಾಕೋದು ನೀವು ಬಿಡಲ್ಲ, ಈ ಅಮ್ಮ ಸೀರೆ ಹಾಕಲ್ಲ.
ಇಲ್ಲೆಲ್ಲ ಈ ಕೆಲಸ ಎಲ್ಲ ಸೀರೆ ಉಟ್ಕೊಂಡು ಮಾಡೋಕ್ಕಾಗಲ್ಲ
ಅಪ್ಪ ಹಾಂ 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 ಒಬ್ರು ಒಬ್ರೊಬ್ರು three sixty five days twenty four into seven ಹಾಕೊಂಡಿರ್ತಾರೆ.
ನನಗೆ. ನಿಂಗೆ ಗೊತ್ತಾ ನನಗೆ
ಡವ್ ಮಾಡ್ಕೊಡ್ತೀಯಮ್ಮ.
ಅಲ್ಲ ಅವರ ನಾನು ಹಾಕೋತೀನಿ ಇಲ್ಲ ಅಂತ ಹೇಳಲ್ಲ, ನಾನು ಸ್ವಲ್ಪ ನನಗೆ ಪ್ರಾಬ್ಲಮ್ ಇದೆ.
ಅಯ್ಯೋ, ಇದೆಲ್ಲ ಡವ್. ಈ ಮಕ ನೋಡಿದ್ರೆ ಕಾಣಿಸ್ತಾ ಇದೆ ನೋಡಿ, next level Oscar level acting ಮಾಡ್ತಾಳೆ ನಮ್ಮಮ್ಮ.
ಎಂಥದ್ದು ಇಲ್ಲ.
ಅಷ್ಟು ಹಚ್ಕೋ.
ಸ್ವಲ್ಪ ಐದು ಕಾಯಿಗೆ ಅದು ಬಿದ್ದು ಒಡೆದೇ ಹೋಯ್ತು ಒಂದು.
ಎಷ್ಟು ಹಚ್ಚುತ್ತಾ ಇದೆಯಾ? ಅಯ್ಯೋ ಇಲ್ಲ, ಹೊಡೆದೋಯ್ತಲ್ಲ ಕಳಿಸ್ತೀನಿ.
ಅದಕ್ಕೆ ಬೇರೆ ಮಾ ಅಪ್ಪನ ಕೈಲಿ ಇನ್ನೊಂದು ಮಾಡಿಸ್ಕೊಂಡೆ.
ಹ್ಞೂ
ಇದು ಒಣಗಲಿ, ಇಲ್ಲಾಂದರೆ ಸೊಳ್ಳೆ ಕೂತ್ಕೊಂಡ್ಬಿಡ್ತವೆ ಸ್ವಾತಿ.
ಹ್ಞೂ
ಆವಾಗ ಒದ್ದೆಲಿ ಹಚ್ಚಿಟ್ಬಿಟ್ರೆ ಹಿಂಗೆ ಚೆನ್ನಾಗಿರುತ್ತೆ.
ಹ್ಞೂ
ಒಂದು ಕಳಸ ತಕೋಗ್ಬಾರ್ದು, ಜೊತೇಲಿ ಐದು ಇರಲಿ ಅಂತ ಐದು ಮಾಡ್ತಾ ಇದ್ದೀನಿ.
ಹ್ಞೂ
ಈ ಥರ ತೊಳೆದು ಜುಟ್ಟೆಲ್ಲ ಅದು ನೀಟಾಗಿ ನಾರೆಲ್ಲ ತೆಗ್ದು ಮಾಡಿಕ್ಕೊಂಬಿಟ್ರೆ ತಟ್ಟೆಗೆ ಇಕ್ಕೊಳಕ್ಕೆ ಸರೋಗುತ್ತೆ.
ಹ್ಞೂ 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 ಹ್ಞೂ
ಇದು ಮೋಸ್ಟ್ಲಿ ಯಾರೋ ಕೇಳೋರು ಹೇಳ್ಬೋದೇನೋ, ಹೆಣ್ಣವ್ರು ಮಾಡ್ಕೋಬೇಕಲ್ವಾ ಅಂತ.
ಹ್ಞೂ
ಹೆಣ್ಣವರು ಮಾಡ್ಕೋತಾರೇನೋ ಗೊತ್ತಿಲ್ಲ, ನಾನು ಮಾಡ್ಕೋತಾ ಇದ್ದೀನಿ,
ಹ್ಞೂ ಇವಾಗ ನಾನೇ ಹಿಡಿಬೇಕಲ್ವಾ ಕಳಶ?
ಅವ್ರಿಗೂ ಗೊತ್ತಿಲ್ಲ. ಹ್ಞೂ
ನಾನು ಹಿಡಿಬೇಕನ್ನ ನಿನ್ನ ಮಗ ನನಗೆ ಪೈಸೆ ಕೊಡಬೇಕು.
ಸ್ವಾತಿ, ಒಡಟ್ಟದ ಗಡಿಗೆ
ನನಗೇನು ಗೊತ್ತಮ್ಮ, ಅದು ಏನೋ ಎಲ್ಲ ಎಲ್ಲ ಒರೆಸ್ಬಿಡ್ರಿ ನನ್ನ ಮೇಲೆ.
ಅದನ್ನು ಹಿಡಿಬೇಕು. ಇವಾಗ ನಾವು ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊತಾ ಇರೋದ್ರಿಂದ ಅದೇನಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ಹಾಂ ಹ್ಞೂ
ನೋಡೋಣ ನೋಡೋಣ ಏನಂತಾರೆ ಅಂತ ಮನೇಲಿ.
ಏನು ಗಡಿಗೆನಮ್ಮ, ಏನಮ್ಮ ಇರುತ್ತೆ ಅದರಲ್ಲಿ?
ಆ ಯಾವುದ್ರಲ್ಲಿ?
ಏನಿರುತ್ತೆ ಅದರಲ್ಲಿ? ಓ, ಅದೇನೋ ಗಡಿಗೆ.
ಒಡಟ್ಟದ ಗಡಿಗೆ ಅತಿ ಅದಕ್ಕೆ ಅಕ್ಕಿ ಏನೋ ಕ ಬೇಳೆನೋ ಹಾಕಿ ಕ ಅದೆಂಥದ್ದು ಏನಂತಾರದು, ಅದೇ ಅದೇನಂತಾರೆ ಮರ್ತೇ ಹೋದೆ ನಾನೇ.
ಹಾಂ ಹಾಂ ಅಂತಾರೆ ಅಂತಾರೆ ಹೇಳು.
ರಾಜು ಅವ್ವ ಅದಕ್ಕೇನ ಅವ ಹಾಕೋದು?
ಅಡಿಗೆ ಗಡಿಗೆ
ಹಾಂ, ಒಡಟ್ಟು ಗಡಿಗೆಗೆ
ಏನು ಹಾಕೋಲ್ಲ, ಒಂದು ಗಡಿಗೆ ಹಿಡ್ಕೋಕು, ಒಂದು ಗಡಿಗೆ ಇಟ್ಕೊಂಡ್ರೆ ಕಾಸು ಹಾಕ್ತಾರೆ. ಹೆಣ್ಣು ಗಂಡು ಹಾಕಬೇಕು, ಹೆಣ್ಣು ಹಾಕಬೇಕು.
ಈ ಬರೀ ಗಡಿಗೆ ಹಿಡ್ಕೋಬೇಕಂತೆ ನಿಮ್ಮಮ್ಮ ನೋಡು. ಹಾಂ ಹಾಂ,
ಬರೀ ಗಡಿಗೆ ಅಲ್ಲ, ಅದಕ್ಕೆ ಇದು ಹಾಕ್ತಾರಲ್ವೇನವ, ಇದು ಕಳ್ಸಕ್ಕೆ ಇಕ್ತೀವಲ್ಲ ಏನದು ಸ್ವಾತಿ?
ಅಕ್ಕಿ.
ಅವ ಅಕ್ಕಿ. ಅಯ್ಯೋ ನಾನು ಎಂಥವಳು ಎಲ್ಲ ನಿಜ, ಅವ್ರು ಯಾರ ಗ್ಯಾರಂಟಿ ಬೈತಾರೆ ನಾನು.
ಬೈರಿ ಬೈರಿ.
ಏನಂತಾರೆ, ತುದಿ ಬಾಯಿಲ್ಲದೆ ಬರ್ತಾ ಇಲ್ಲ ಸ್ವಾತಿ. ಅದು ಅಡ್ಕೆದು ಏನಂತಾರವ, ಒಂಬಾಳೆ ಓ
ಒಂಬಳೆ. ಒಂಬಳೆ ಒಂಬಳೆ. ಏಯ್, ಬರತ್ತನ ಗಡಿಗೆ ಏನು ಒಂಬಳೆ.
ಅದು ಹಾಕಿ ಎಂಟ್ ಹಿಡ್ಕೊಂಡು ಓಡಾಡಬೇಕು. ಗಂಡ ಎಲ್ಲೋಯ್ತಾನೆ, ಗಂಡ ಹಿಂದೆಲ್ಲ ಇರಬೇಕು. ಅಲ್ಲಿ ನಮ್ಮ ತಮ್ಮ ಅಣ್ಣಂಗೆ ಇಬ್ರಿಗೂ ಹಿಡ್ದಿದ್ದೆ ನಾನು,
ಇವನ್ ತಲೆ ಮೇಲೆ ಹಿಡ್ಕೋಬೇಕಾ?
ಕೈಲಿ ಹಿಡ್ಕೊಂಡು ಓಡಾಡ್ತಾರೆ. ಅದು
ಈಗ ಇವಳ ಇವಳು ಇದು ಅಕ್ಕ ಹಿಡ್ಕೋಬೇಕೆ ತಮ್ಮಂಗೆ?
ಹಚ್ಚಿಬಿಟ್ಟಿದ್ದೀನಿ, ತಟ್ಟೆಗೆ ಹಾಕಿ ಇಕ್ಬಿಡ್ತೀನಿ.
ಹ್ಞೂ
ಆ
ಅಕ್ಕ ಹಿಡ್ಕೋಬೇಕೆ ತಮ್ಮಂಗೆ?
ಇನ್ಯಾರವ್ರು ಅವ್ನಿಗೆ ಹಿಡಿಯೋಕ್ಕೆ?
ಆ
ಇನ್ಯಾರವ್ರು ಅವ್ನಿಗೆ ಹಿಡಿಯೋಕ್ಕೆ ನನ್ ಬಿಟ್ರೆ?
ಅದೇ ಅಡುತ್ತನ ಗಡಿಗೆ ಅಂತ ತಿಳ್ಕೋಬೇಕು.
ಅಲ್ಲ
ಹ್ಞೂ
ಕರಿಗಡ್ಗೆ ಬರ್ತದೆ ಇಟ್ಕೊಂಡ್ರೆ
ಹ್ಞೂ
ಆ
ಅವರು ಇವರು ದುಡ್ಡು ಹಾಕ್ತಾರೆ, ಇಟ್ಕೊಂಡು ಯಾಕೆ ಇಟ್ಕೊಳ್ಳೆ?
ಹಿಡ್ಕೋ, ಅವ್ರಿವ್ರು ದುಡ್ಡು ಹಾಕ್ತಾರೆ ಅಂತೆ.
ಹೀಗೆ
ಸ್ವಲ್ಪ ಜಾಸ್ತಿ ದುಡ್ಡು ಹಾಕಂಗಿದ್ರೆ ಹಿಡ್ಕೋತೀನಿ.
ಜಾಸ್ತಿ ಅಲ್ಲಿ ಗಂಟು ಹಾಕ್ತವೆ.
ಒಣಗಲಿ ಆಯಿತಾ.
ಏನೋ ಹಾಕ್ತಾರೆ ಬೇರೆ ಏನೋ ಇವರು ಒಂದು ಗಂಡು, ಇವರು ಒಂದು ಹೆಣ್ಣು ಹಾಕಿದ್ರು.
ಇದು ಇವಾಗ ಟೈಮ್ ಆಗೋಯ್ತು. ಹಂಗೂ ನಾನು ರಸಕ್ಕೆ
ಹಿಡ್ಕೋದೊಂದು ತಟ್ಟೆ ಫೋಟೋ ಆಗುತ್ತೆ ತಮ್ಮಲೈನ್ಗೆ.
ಸರಿ ಇದೊಂಚೂರು ಕ್ಲೀನ್ ಮಾಡ್ಕೊಡ್ತೀನಿ. ರಸಕ್ಕೆಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ ಸೊಸಿ.
ಹ್ಞೂ
ಪಾತ್ರೆ ತೊಳೆದೆ, ಪಾ ಪಾಪನ್ ಕರ್ಕೊಂಡು ಆಚೆ ಹೋಗೋದು.
ಅಪ್ಪ ಒಂದು ದೊಡ್ಡ ತೀಟೆ ಅಪ್ಪ, ಮೈಕೈಲ್ಲ ನೋವು ಬರ್ಸ್ಬಿಡ್ತಾನೆ.
ಅಯ್ಯೋ ಯಪ್ಪ, ಇದಕ್ಕಾಗಲ್ಲ. ಮನೇಲಿ ನಮ್ಮವ್ವ ಏನಂತ ಆಯ್ತು ಹೇಳು, ಏನೇ ಇಷ್ಟೊಂದು ಅಂತ
ಏನೇ ಅವ್ನು ಹಿಂಗಾಡ್ತಾನೆ, ಹಿಂಗೆಲ್ಲ ಆಡ್ತಾನೆ, ಅಲ್ಲತ್ತಾನೆ, ಇಲ್ಲಿ ಇಳಿತಾನೆ.
ಹಿಡ್ಕೊಂಡು ಹೋಗೋದು, ಹಿಡ್ಕೊಂತೈತೆ ಹೋಗೋದು ಮದುವೆ ಮನೇಲಿ. ತೆಂಗಿನಕಾಯಿ.
ಹ್ಮ್ ನಮ್ಮನ್ ಖುಷಿ ನೋಡಿ ಗಾಯ್ಸ್, ಮಗ ಮದುವೆ ಆಯ್ತವನೇ ಅಂದ.
ಎಸ್,
ಅಯ್ಯಯ್ಯೋ ಹಿಡಿಯಕ್ಕಾಯ್ತಿಲ್ಲ.
ಹ್ಞೂ ಮತ್ತೆ
ಹ್ಮ್ ಈ ಸ್ಟೈಲ್ ರಾಣಿ ಹಿಡಿಯಕ್ಕಾಯ್ತಾ ಇಲ್ಲ.
ಎಲ್ಲ ಕೂಗ್ ಸಿಕ್ಕಿದ್ದೀನಿ. ಮಸ್ತಿ ಚೆನ್ನಾಗಿ ಇಸ್ಕಿ ಒಗ್ಗರಣೆ ಹಾಕಿಬಿಡದೆ.
ಹ್ಞೂ ನೀನು ಹಾಕು, ನಾನು ಆಚೆ ಹೋಗ್ತೀನಿ ಕಬತ್ತೀನಿ.
ಏನ
ನಂಗೆ ಹೊಟ್ಟೆ ಹಸ್ತೈತಲ್ಲಿ.
ಬಾಯಿ ಮುಚ್ಕೊಂಡವ್ರು
ಹ್ಞೂ
ಹಾಕೋಣ ನಡೀರಿ ಎಲ್ಲ.
ಮಳೆ ಬೇರೆ ಬತ್ತೈತೆ. ಅಪ್ಪ ಟೈಮ್ ಬಂದ್ಬಿಟ್ಟು ಆರು ಗಂಟೆ ಆಗ್ತಾಯಿದೆ. ಹಾಕ್ಬಿಡೋಣ ಅಂತ ಕೂತ್ಕೋತಾ ಇದ್ದೀವಿ.
ಆಲ್ರೆಡಿ ಸುವಾಸು ಅಪ್ಪ ಒಂದು ಬ್ಯಾಗ್ ಹಾಕ್ಬಿಟ್ಟವ್ರೆ.
ಒಂದು ಐವತ್ತು ಹಾಕೋನೆ, ಒಂದು ಐವತ್ತು ಹಾಕೋರಾ?
ಹಾಂ, ಹಾಕ್ಬಿಟ್ಟವ್ರೆ ಹೆಚ್ಚು ಕಮ್ಮಿ.
ಇವಾಗ ಇನ್ನೂ ಒಂದು ನೂರೈವತ್ತೈತೆ.
ಅದಕ್ಕೆ ಸುಮ್ಮನೆ ಇದೇನು ಗೊತ್ತಾ ಸ್ವಾತಿ, ನೋಡು ಹಾಕ್ಬಿಟ್ಟು ಎತ್ತಿಕ್ಬಿಟ್ರೆ ಮನೆ ಕ್ಲೀನಾಗಿರ್ತವೆ.
ಕುತ್ಕೊಂಡು ಕುತ್ಕೊಂಡು ಮಾಡ್ಕೊಬಿಟ್ರೆ ಅದು ಈಸಿ. ಹ್ಞೂ ಹ್ಞೂ ನಾನು ಕುತ್ಕೊಬಿಡ್ತೀನಿ.
ತಗೋ, ಹಾಂ ಹಾಕ್ಬಿಡೋಣ ಎರಡು ಎಲೆ.
ನಮ್ಮ ಅಜ್ಜಿ, ನಾನು, ನಮ್ಮಮ್ಮ ಕುತ್ಕೊಬಿಟ್ರೆ ಆಗೋಯ್ತು.
ಈಗ ನೋಡು, ಊರಿನ ತಂದವ್ರು ನಾಟಿ ಎಲೆ ನಮ್ಮವ್ವ ಅಷ್ಟು ಚೆನ್ನಾಗೈತೆ ನೋಡು.
ಪಿಂಡಿ ನಮ್ಮ ತೋಟದ್ದೇ ನೋಡು, ನಮ್ದೆಲ್ಲಪ್ಪ ನಮ್ಮ ಅಜ್ಜಿ ತೋಟದ್ದು.
ಹ್ಞೂ ಚೆನ್ನಾಗವ. ಹಾಕ್ಬಿಟ್ಟು ಒಂದೊಂದೇ ಹಾಕ್ಕೊಡ ನನಗೆ, ಕ್ಲೀನಾಗಿ ಹಾಕ್ಕೊಡವ ಎಲ್ಲ.
ಯಾಕೆ ಏನೇನು ಅನ್ನೋದು.
ಇಲ್ಲಿಕ್ಕವ, ನಾನು ಎತ್ಕೋತೀನಿ. ಅವವು ಇಲ್ಲಿಕ್ಕವ.
ನಾಟಿ ನಾಟಿ ಎಲೆ.
ಇವಾಗ ಎಲೆ ತಗೋತೀನಿ.
ಹ್ಞೂ ಹಾಕಿ ಹಾಕಿ. ನೀನು ಎಲೆ ಹಾಕ್ಕೊಡವ ನೋಡ್ಲಿ, ನಾನು ತೆಂಗಿನಕಾಯಿನಾರು ಹಾಕ್ಕೊಡ್ತೀನಿ.
ತಗೋ, ನಾನು ಎಲೆ ಹಾಕೊಂಡು ನೀನು ಎಲೆ ಹಾಕ್ಕೊಡ್ತೀನಿ ನಾನು.
ಎಲೆ ಹಾಕಿ ಕೊಡುವ, ನಾನು ತೆಂಗಿನಕಾಯಿ ಹಾಕಿ ಇಕ್ತೀನಿ. ಇದಕ್ಕೆ ಎಲೆ ಹಾಕ್ತೀನಮ್ಮ.
ಅಜ್ಜಿ ಅಮ್ಮ, ಅಜ್ಜಿಗೆ ಇದು ಕೊಡಮ್ಮ, ಎರಡೆರಡು ಹಾಕಕ್ಕೆ ಕಷ್ಟ ಆಗುತ್ತೆ
ಏನು
ಏನ
ಎಲೆ
ಯಾಕೆ?
ಕೊಡ್ತಾ ಅದೇ ಎಲೆ ಅಜ್ಜಿ
ಅಷ್ಟೇ.
ದೊಡ್ಡ ಎಲೆಗಳು ಪರ್ಚಿ ಪರ್ಚಿ
ಹಾಕ್ಕೊಡೋಣ. ಹಾಕಿ ಇಕ್ಬಿಟ್ರೆ ಮೂಟೆ ಕಟ್ಟಿ ಮಡಗ್ಬಿಡೋಣವ.
ಹ್ಞೂ
ಚೆನ್ನಾಗವ ಕಾಯಿ,
ಹ್ಞೂ
ದಪ್ಪ ದಪ್ಪ ತಂದ, ತುಂಬ ಸಣ್ಣ ಎಲೆ ಎಲ್ಲ. ಅಪ್ಪ ಸುಹಾಸ್, ಹ್ಞೂ ಅಪ್ಪ ಎಲ್ಲೋಯ್ತು?
ಇದು ರಿಸೆಪ್ಷನ್ಗೆ ತಾಂಬೂಲ ಕೊಡೋಕ್ಕೆ.
ಅಲ್ಲಿ ಹುಡುಗರು
ವೀರು ವೀರು ಕರ್ಕೊಂಡು ಆಚೆ ಹೋಗೋರೆ,
ಅವ್ನು ನೀರು ಕರ್ಕೊಂಡು ಅವ್ರೆ ಹಾಕ್ಬೇಕು.
ಹುಡುಗರು ಹುಡುಗರು ಇಲ್ಲಿ ಗಲಾಟೆ ಮಾಡ್ತಾವ್ರೆ. ಗಲಾಟೆ ಅಂದರೆ ಅಪಾರ್ಟ್ಮೆಂಟ್ಸಲ್ಲಿ ಎಲ್ಲ ಸೇರವ್ರೆ ಹುಡುಗರೆಲ್ಲ.
ಆಟ ಆಡ್ತಾವ್ರೆ,
ಅಲ್ಲಿ ಹೋಗೋದು,
ಆಟ ಆಡ.
ಹಾಕೋ ಎತ್ತಿ ಕಾಯ್ಕೊಂಡು.
ಕರ್ಕೊಂಡೋಗೋದು.
ತೋರ್ಸು ತೆಂಗಿನಕಾಯಿ ಹೆಂಗೈತೆ.
ಚೆನ್ನಾಗ
ಅದು ಯಾವುದೋ ಒಂದು ಕಾಶಿನಾಥ್ ಫಿಲಮಲ್ಲಿ ಅದು ಸೀನ್ ನೋಡಿದ್ಯಾ? ಈ ತೆಂಗಿನಕಾಯಿ ನೋಡಿದ ತಕ್ಷಣ ನಂಗೆ ತಾಂಬೂಲ ನೋಡಿದ್ರೆ ಆ ಫಿಲಮ್ ಸೀನೇ ನೆನಪಾಗುತ್ತೆ
ಚೆನ್ನಾಗವ. ಹಂಗೆಲ್ಲ ಕೊಡ್ಬಾರ್ದು, ಒಳ್ಳೇದು ಕೊಡಬೇಕು.
ಅಲ್ವಾ? ಕೊಡೋದು ಕೊಡ್ತೀವಿ, ಚೆನ್ನಾಗಿ ಕೊಡ್ಬೇಕು.
ಹ್ಞೂ
ಏನು
ಅದು ಸುಮ್ಮನೆ ಪಿಕ್ಚರ್, ರೀಲ್ಗೂ ರಿಯಲ್ಗೂ ಒಂದೇನೆ. ಕವರ್ಗೆ ಹಾಕ್ಕೊಡವ ಅವ ಹಿಂಗೆ. ನಾನು ಹಾಕೋಕೆ ಈಜಿ ಆಗುತ್ತಾ? ಜೋಡಿಸೋ ಕೆಲಸ ನಾನೇ ಮಾಡ್ಕೊತೀನಿ.
ಯಾಕೆ ಕೊಡೋದು?
ಆ ಕವರ್ಗೆ ಹಾಕ, ಹಾಂ ಹಂಗೆ ಹಾಕಿ ಹಾಕಿ ಕೊಡು, ನಾನು ತೆಂಗಿನಕಾಯಿ ಹಾಕ್ಕೊತೀನಿ ಒಂದೊಂದು ಸಾಧ್ಯವಾದಷ್ಟು.
ಹಂಗೆ ಜೋಡಿಸ್ಲಿ ಬಿಡಮ್ಮ, ಈಸಿ ನಿಂಗೇನೆ.
ಹಾಂ ಹಂಗೆ, ಹಾಂ
ಹ್ಞೂ
ಅಷ್ಟೆ. ನಮೀಗ ರಾಜ ಬಂದರೆ ಎಲ್ಲ ಎಳ್ದೆಸಿತಾನೆ.
ಆ ರಾಜ ಹುಲಿ ಹಿಡಿಯೋದೇ ದೊಡ್ಡ ಕೆಲಸ.
ನಾನು ಮದುವೆಲಿ ಏನು ಮಾಡಲಿ? ಯಾರಿಗಾರ ಒಂದು ಎರಡು ದಿನ ಬಾಡಿಗೆ ಕಳಿಸ್ಬಿಡ್ತೀನಿ.
ಇಟ್ಕೊಂಡಿರಿ.
ಬಾಡಿಗೆ ಕೊಡ್ತೀನಿ.
ತೆಂಗಿನಕಾಯಿ ಎಲೆನಾ ಮನ್ಗಿಸಿಲ್ಲ ನೀನು ಎಲೆನ ಮನ್ಗಿಸು.
ಮನ್ಸಿಲ್ವಾ ನಾನು? ಇಲ್ಲಿ ನೋಡಿಲಿ.
ನಾನೆಲ್ಲವ ಅವರೇ
ರಾಜು ಅಲ್ಲಿ ಬಿಟ್ಬಿಟ್ಟು ಬಾ ರಾಜು.
ಯಾವಾಗ
ನಿನ್ನನ್ನು ನಂಬ್ಕೊಂಬಿಟ್ರೆ
ಏನು?
ನಾಳೆ ಮೆಹಂದಿ ಅವ್ರು ಬಿಟ್ಬಿಟ್ಟು, ನಾಳೆ ಮೆಹಂದಿ ಅಷ್ಟು ಶಾಸ್ತ್ರ ಬಿಟ್ಟು ಯಾವಾಗ ಮಾಡೋದು ನಾವು?
ಈ ಕಡೆ ಅರ್ಶಿನ ಶಾಸ್ತ್ರ ನಾಳೆ ಎಲ್ಲಿಂದ ಮಾಡ್ತೀಯಾ?
ನಾಳ್ದು ನಾಳೆ ಮೆಹಂದಿ ಎಲ್ಲ ಮಾಡಲ್ವಾ?
ಹ್ಞೂ,
ಕೆಲಸ ಇರಲ್ವಾ ರಾಣಿ?
ಕೈಗೆ ಮೆಹಂದಿ ಹಾಕೊಬಿಟ್ಟು ಏನು ಕೆಲಸ ಮಾಡ್ತೀಯಾ?
ಒಬ್ರು ಮೆಹಂದಿ ಹಾಕೋ ಅಷ್ಟೊತ್ತಿಗೆ
ಅದು ಬೇರೆ ಮನೇಲಿ ಅಂಟ್ಕೊ ಕುತ್ಕೊಂತೀಯ. ಮಾಡಿ ಇಟ್ಬಿಟ್ರೆ ಅವ್ ಪಾಡ್ಗ ಮೂಲೆಯಲ್ಲಿ ಇರ್ತವೆ.
ಅದೇನು ಇಲ್ಲ ಫೋನ್ ಅದು.
ಒಂದು ವಾರಕ್ಕೆ ಮುಂಚೆನೆ ಮಾಡ್ಕೋತಾರೆ.
ಏ ಈ ಕಡೆ ಬರ.
ಓ, ಎಲೆ ಎಲ್ಲ ಒಣಗೋಗ್ಲಿ ಅಂತ.
ಅಯ್ಯೋ ಏನಾಗಲ್ಲ,
ಮಾಮು ಮಾತಾಡ್ಬೇಕಾ?
ಅವ್ರೇನು ಹಾಕೊಳ್ಳೋದು ಇಲ್ಲ.
ಏನು ಮಾಡ್ತಿದೀವಿ ಇವರು? ಹಾಯ್ ಮಾಡು, ಇಲ್ಲಿ ನೋಡು, ಹಾಯ್ ಮಾಡು. ಓಯ್ ಇಲ್ಲಿ ನನಗೆ ಹಾಯ್ ಮಾಡು.
ನಾನು ಸ್ಪೆಕ್ಸ್ ಹಾಕೊಂಡ್ರೆ ಮಳೆ ಬರ್ತೈತೆ, ಯಾಕೆ
ಹಾಂ,
ಮಳೆ ನಿಂದೈತೆ.
ಹಾಕೊಂಡಿದ್ಯಾ ಅಂತ.
ನೆಂದೈತೆ ಏನಿಲ್ಲ, ನೆಂದೈತೆ ಅಂತಂದು.
ಈ ರೋಡಲ್ಲಿ ಬರಕ್ಕಾಗಲ್ಲ. ಈ ರೋಡ್ ನೋಡು ಹೆಂಗೈತೆ ಅಂತ.
ರಾಜು
ಅಗದ್ಬಿಟ್ಟವ್ರ ಕಣೆ.
ರಾಜು ಇದು ಚೀಲಕ್ಕೆ ಹಾಕು,
ಹಾಂ,
ಕಲ್ಲು
ಎದ್ದೋಳು ಬಿಡು, ನಾವು ಮಾಡ್ತೀವಿ ಬಿರ್ಬಿನೆ.
ಕಲ್ಲು
ಅಗದ್ಬಿಟ್ಟವ್ರೆ.
ಆ ಚೀಲಕ್ಕೆ ತುಂಬು, ಇನ್ನೊಂದು ಚೀಲ ಸುರಿ.
ಅಲ್ಲ, ಆ ಕಲ್ಲು ಹಾಕೋರೆ ಅದು ಪೂರ್ತಿ ರೋಡಲ್ಲೇ ಐತೆ.
ಏನಂದ?
ನಮ್ಮ ಹುಡುಗಿಗೋಸ್ಕರ.
ಎಲ್ಲ ನಿಮ್ಮ ಹುಡುಗಿನೇ ಬಂದಿಲ್ಲ?
ಬಿಡೆ ಬಿಡೆ.
ಹಾಂ, ಎಲ್ಲಿ ನಿಮ್ಮ ಹುಡುಗಿ?
ಹೆಂಗೈತೆ?
ಡೆಕೋರೇಷನ್ ಅವ್ರನ್ನ ಮದುವೆ ಆದರೆ ಹಿಂಗೆ ಎಲ್ಲದಕ್ಕೂ ಡೆಕೋರೇಷನ್ ಮಾಡ್ತಾರೆ.
ಹ್ಞೂ
ಚೆನ್ನಾಗಿ ಮಾಡೋಣಪ್ಪ. ಅಪ್ಪ ಇವತ್ತು ಚಡ್ಡಿ ಹಾಕಿಲ್ಲ.
ಬಿಡಪ್ಪ, ಹಂಗೆ ತುಂಬ ದೊಡ್ಡದೈತೆ.
ನೀನೇನಮ್ಮ? ನೀನು ಹಾಕಲ್ಲ ಬಿಡಮ್ಮ, ನೀನು ಸೀರೆ ಹಾಕಲ್ಲ ಬಿಡಮ್ಮ.
ಚೆನ್ನಾಗದ ನನಗೆ
ನೋಡಿ ಗೈಸ್, ನಮ್ಮಮ್ಮ ರಿಸೆಪ್ಷನ್ಗೆ ಲೆಹಂಗಾ ಹಾಕೋತಾರೆ, ಮದುವೆಗೆ ಗೌನ್ ಹಾಕೋತಾರೆ.
ಹಾಕ್ತೀನಿ.
ಫಿಕ್ಸ್
ಎಲ್ಲಿದೆ ಚೆನ್ನಾಗಿದು?
ಫಿಕ್ಸ್.
ಅಲ್ಲಿ ನೋಡಪ್ಪ, ಅಪ್ಪ ಅಪ್ಪ ಕಿತ್ತಾಕ್ತವನೆ.
ನೋ ನೋ
ಓ ಅಣ್ಣ ತೂತ್ ಮಾಡ್ದ ಕೈಯಲ್ಲೇ, ನಂಗೆ ಗೊತ್ತಾಯ್ತು.
ಅಪ್ಪ, ಯಾವ್ದಾದ್ರು ದಪ್ಪದ ಗಟ್ಟಿ ಕವರ್ ಹಾಕ್ಬೇಕು ಅಂಥದ್ದು ಹಾಕಿದ್ರೆ ಆರಾಮಾಗೆ
ಗಟ್ಟಿ ಕವರ್ ತಗೊಳ್ಳಿ ರಾಜು, ಅದೆಲ್ಲೋಗ್ತದೆ ಊಟ.
ಹೆಂಗೈತಪ್ಪ?
ಕಿತ್ತಾಕ್ತಾನೆ. ನೀವು ಹೇಳಿ ಹಿಂಗಿದೆ ಅಂತ.
ಏಯ್ ಏಯ್,
ಓಕೆ, ಚೆನ್ನಾಗಿದೆ.
ಮಾಮಿದು ಕಣೋ ವೀರು ಇದೆ ಬಂದಿ ಕಟ್ಲೆ ನೋಡು ಅಷ್ಟೇ.
ಹುಳ ಹುಳ ಕಚ್ಚಿಸ್ತೀನಿ ಕಚ್ಚಿಸ್ತೀನಿ ಕಚ್ಚಿಸ್ತೀನಿ
ಕಚ್ಚಿಸು, ಹುಳ ಕಚ್ಚಿಸು.
ಕಚ್ಚಿಸ್ತೀನಿ ಕಚ್ಚಿಸ್ತೀನಿ. ಕಚ್ಚು ಕಚ್ಚು ಕಚ್ಚು
ಬಾ ಈ ಕಡೆಗೆ, ಈ ಕಡೆ, ಈ ಕಡೆ ಬಾ.
ಕಚ್ಚು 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 ಕಚ್ಚು.
ಹೆಂಗಿದ್ಯಾ ಗೊತ್ತೇನಾ?
ಏ ಸುಲಭ, ಚೇರ್ ಮೇಲೆ ಕೂಡ್ಸು, ಒಂದು ಫೋಟೋ ತೆಗಿತೀನಿ.
ಎಷ್ಟ್ ಚೆನ್ನಾಗೆ ಮುದ್ದುದಾಗೆ ಯಾವ್ದು ಡ್ರೆಸ್ ಇದು ಚೆನ್ನಾಗಿದೆ ವೀರು.
ಅಮ್ಮ ಒಂದು ಕಿವಿ ಚುಚ್ಚುವಾಗ ಹಾಕಿರ್ಲಿಲ್ವೇನಮ್ಮ?
ಏಯ್ ಸತಿ,
ಚೆನ್ನಾಗೈತೆ ಸ್ವಾತಿ, ಇಷ್ಟು ಚೆನ್ನಾಗದೆ.
ಅದೇ
ಅದಕ್ಕೂ ಅದಕ್ಕೆ ಮ್ಯಾಚ್ ಐತೈತೆ.
ಅಲ್ಲೇ ಕೂಚೋ.
ಏನು
ಬೇಡವಾ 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 ಬೇಡ.
ಬೈ.
ಇನ್ನೊಂದು ಸ್ವಲ್ಪ ಮಾಡೋಣ ಅನ್ಕೊಂಡೆ.
ಸುಬ್ಬ ಎಲ್ಲ ಎಳ್ದಾಗ್ತಾನೆ.
ಹಿಂಗೆ ಕೂತ್ಕೊಳ್ಳೋಣ ಅಂತ.
ನನ್ನ ಮಗನೇ ಹೊರಗಡೆ.
ಆ್ಯಂಡ್ ಮೆಹಂದಿನ ನಾವು ಅಮ್ಮನ ಮನೆಯಲ್ಲೇ ಮಾಡ್ತಾಯಿದ್ದೀವಿ. ಆ್ಯಂಡ್ ನಾನು ರಚುನ ಕರೆದಿದ್ದೆ, ನನಗೊಂದು ಸಿಂಪಲ್ ಮೇಕಪ್ ಮತ್ತು ಹೇರ್ ಸ್ಟೈಲ್ ಮಾಡಿಕೊಡು ಅಂತ. ಆ್ಯಂಡ್ ಸ್ನೇಹಂಗೆ ಬರೀ ಹೇರ್ ಸ್ಟೈಲ್ ಬೇಕಿತ್ತು. ಸೊ ಇಬ್ಬರು ರೆಡಿ ಆಗೋಣ, ಫೋಟೋಸ್ ಎಲ್ಲ ತೊಗೊಳ್ಳೋಣ, ಇದೇ ಒಂದು ಚಾನ್ಸ್ ಅಂತ ನಾನು ಒಂದು ಸಿಂಪಲ್ ಮೇಕಪ್ ಮಾಡಿಸ್ಕೊಂಡಿದ್ದೆ. ನೋ ಮೇಕಪ್ ಮೇಕಪ್ ಥರ. ತುಂಬ ಚೆನ್ನಾಗಿ ಮಾಡ್ತಾಳೆ ರಚು, ತುಂಬ ಅಫೋರ್ಡಬಲ್. ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ಟ್ರಾವೆಲ್ ಮಾಡ್ತಾಳೆ, ಸ್ಯಾರಿ ಡ್ರೇಪ್ ಮಾಡ್ತಾಳೆ. ಇವಳ ಪೇಜ್ನ ನೀವು ಫಾಲೋ ಮಾಡ್ಬೋದು. ಆ್ಯಂಡ್ ತುಂಬ ಫ್ರೆಂಡ್ಲಿ ಆ್ಯಂಡ್ ಪುಟ್ಟ ಹುಡುಗಿ, ನೋಡಿದಾಗೆಲ್ಲ ನಂಗೆ ಖುಷಿ ಅನಿಸುತ್ತೆ. ಯಾವಾಗ ಫೋನ್ ಮಾಡಿದ್ರು ಅಕ್ಕ ಬರ್ತೀನಿ ಅಂತ ಪ್ರೀತಿಯಿಂದ ಬರ್ತಾರೆ. ಸೊ ಈ ಥರದವ್ರಿಗೆ ನೀವು ಸಪೋರ್ಟ್ ಮಾಡಿ. ಆ್ಯಂಡ್ ತುಂಬ ನ್ಯಾಚುರಲಾಗಿ ಚೆನ್ನಾಗಿ ಮಾಡಿದ್ಲು ಮೇಕಪ್. ನಾನು ಲುಕ್ ತೋರಿಸ್ತೀನಿ. ನಾನು ಸಿಂಪಲಾಗಿ ರೆಡಿ ಆಗ್ತಾಯಿದ್ದೆ. ಆ್ಯಂಡ್ ಇವತ್ತಿನ ಮೆಹಂದಿ ಫಂಕ್ಷನಲ್ಲಿ ಯಾರ್ಯಾರು ಬಂದಿದ್ದರು ಆ್ಯಂಡ್ ನಾವು ಹೇಗೆ ಎಂಜಾಯ್ ಮಾಡಿದ್ವಿ ಏನು ಅಂತೆಲ್ಲ ನೀವು ನೋಡ್ಬೋದು. ಇದನ್ನು ಅಷ್ಟೇ ಪಾರ್ಟ್ ಟು ಆಗುತ್ತೆ, ಯಾಕಂದರೆ ಫುಲ್ ಲೆಂತಿ ವೀಡಿಯೋ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಒನ್ ಅವರ್ ವ್ಲಾಗ್ ಆಗಿಬಿಡುತ್ತೆ. ಆ್ಯಂಡ್ ಅದ್ರ ಮಧ್ಯೆ ಅಡ್ವರ್ಟೈಸ್ಮೆಂಟ್ ಎಲ್ಲ ಆ್ಯಂಡ್ ನಿಮಗೆ ಬೋರ್ ಆಗಬಾರ್ದು ಅಂತ ಪಾರ್ಟ್ ಒನ್ ಪಾರ್ಟ್ ಟು ಥರ ಮಾಡಿ ಹಾಕ್ತಾಯಿದ್ದೀನಿ. ಸೊ ಅವರು ಡೈಲಿ ವ್ಲಾಗ್ಸ್ ಹಾಕ್ತೀನಿ, ಸಪೋರ್ಟ್ ಮಾಡಿ ಆವಾಗಲೇ ಹೇಳ್ದಂಗೆ. ಆ್ಯಂಡ್ ಬ್ಲೆಸ್ಸಿಂಗ್ಸ್ನ ಕಳಿಸಿ ಹೊಸ ಜೋಡಿಗೆ. ತುಂಬ ಜನ ಕೇಳ್ತಾಯಿದ್ರಿ ಮದುವೆ ಡೇಟ್ ಯಾವಾಗ ನೀವು ಹೇಳ್ತಾ ಇಲ್ಲ ಯಾಕೆ ಅಂತ. ಮದುವೆ ಆಯಿತು, ಮದುವೆ ಆಗಸ್ಟ್ ನೈನ್ತ್ ಆಗಿದೆ. ಸೊ ಎಷ್ಟು ಬೇಗನೆ ನಾನೆಲ್ಲ ವ್ಲಾಗ್ ಬ್ಯಾಕ್ ಟು ಬ್ಯಾಕ್ ಆಗೋಕೆ ಟ್ರೈ ಮಾಡ್ತಾಯಿದ್ದೀನಿ. ಬೇಜಾರು ಮಾಡ್ಕೊಂಬೇಡಿ, ಬೇಗ ವ್ಲಾಗ್ಸ್ ಬರುತ್ತೆ ಆಯಿತಾ. ಇದನ್ನೊಂದು ಹೇಳಬೇಕಿತ್ತು. ಆ್ಯಂಡ್ ನೋಡಿ ಮದುವೆ ವ್ಲಾಗ್ಸ್ ಎಲ್ಲ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ರಾ ಕ್ಲಿಪ್ಪಿಂಗ್ಸೇ ನಾನು ತೊಗೊಂಡಿದ್ದೀನಿ. ನಿಮಗೆ ವ್ಲಾಗ್ಸ್ನ ಮದುವೆನೇ ನೋಡ್ದಂಗೆ ಅನ್ನಿಸ್ಬೇಕು, ವ್ಲಾಗ್ ನೋಡ್ದಂಗೆ ಅನಿಸಲ್ಲ. ಮದುವೆ ಮನೇಲಿ ಏನಾಯಿತು, ಹೇಗೆ ಮಾತಾಡಿದ್ವಿ, ಆ್ಯಂಡ್ ಮದುವೆಯಲ್ಲಿ ಏನೇನು ಮಾತುಕತೆ ಆಯಿತು, ಆ್ಯಂಡ್ ಏನೇನು ರಿಚುವಲ್ಸ್ ಇತ್ತು, ಆ್ಯಂಡ್ ಎಲ್ಲ ಎ ಟು ಝೆಡ್ ನಾನು ರಾ ವೀಡಿಯೋಸ್ ತೊಗೊಂಡಿದ್ದೀನಿ, ಎಲ್ಲ ಅಪ್ಲೋಡ್ ಮಾಡ್ತೀನಿ. ಸೊ ವೆಯ್ಟ್ ಮಾಡಿ ವ್ಲಾಗ್ಸ್ನ ನೋಡಿ ಆ್ಯಂಡ್ ಸ್ಕಿಪ್ ಮಾಡಬೇಡಿ, ಆಮೇಲೆ ಕ್ವಶನ್ಸ್ನ ಕೇಳ್ತೀರಾ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ವ್ಲಾಗ್ನ ನೋಡಿ, ನಿಮಗೂ ಕೂಡ ಖುಷಿ ಅನಿಸುತ್ತೆ. ಆ್ಯಂಡ್ ನನಗೆ ಮೇಕಪ್ ಚೆನ್ನಾಗಿ ಅನ್ನಿಸ್ತು, ತುಂಬ ಚೆನ್ನಾಗಿ ಮಾಡಿದ್ಲು. ಇದು ಸ್ವಲ್ಪ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ನಿಮಗೆ ನಿಧಾನಕ್ಕೆ ಹಾಕಿದ್ರೆ ಬೋರ್ ಆಗುತ್ತೆ. ಆ್ಯಂಡ್ ನಾನು ಒಂಚೂರು ವಾಯ್ಸ್ ಓವರ್ ಆ್ಯಡ್ ಮಾಡೋಣ, ನಿಮ್ಮ ಹತ್ರ ಮಾತಾಡೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಬೇಗ ಬೇಗ ಆಯಿತು. ಇನ್ನೂ ಸ್ನೇಹ ಬಂದಿರಲಿಲ್ಲ. ಸೊ ನಾನು ಅಷ್ಟೊತ್ತಿಗೆ ತಲೆಗೆ ಸ್ನಾನ ಮಾಡ್ಕೊಂಡು ಇರಂಗೆ ಕರ್ಕೊಂಡು ಬಂದಿದ್ದೆ. ನಾನು ಒಂಚೂರು ಮೇಕಪ್ ಮಾಡಿಸ್ಕೊಂಡು ಹೇರ್ ಸ್ಟೈಲ್ ಮಾಡಿಸ್ಕೊಳ್ಳೋ ಅಷ್ಟೊತ್ತಿಗೆ ಸ್ನೇಹ ಕೂಡ ಬಂದಿದ್ಲು. ಆ್ಯಂಡ್ ಮನೇಲಿ ನನ್ನ ತಮ್ಮ ಡೆಕೋರೇಷನ್ ಎಲ್ಲ ಮಾಡಿದ, ಅವನು ತುಂಬ ಎಫರ್ಟ್ ಹಾಕ್ತಾಯಿದ್ದಾನೆ, ಹಿಂಗೆ ಹಿಂಗೆ ಮಾಡ್ಕೊಬೇಕು, ಈ ಥರನೇ ಮಾಡಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು. ಸೊ ಅವನಿಗೂ ಕೂಡ ಸಪೋರ್ಟ್ ಮಾಡಿ. ಅವನದು ವೀರ್ ಇವೆಂಟ್ಸ್ ಪೇಜ್ ಇದೆ, ಅಲ್ಲಿ ಕೂಡ ನೀವು ಫಾಲೋ ಮಾಡ್ಬೋದು. ಆ್ಯಂಡ್ ನಿಮ್ಮನೆ ಯಾವ್ದಾದ್ರು ಈವೆಂಟ್ಸ್ ಇದ್ದರೂ ನೀವು ಅವನಿಗೆ ಕೊಡ್ಬೋದು, ಹೆಲ್ಪ್ ಮಾಡ್ಬೋದು. ಚೆನ್ನಾಗಿ ಮಾಡ್ತಾನೆ ಈವೆಂಟ್ಸ್. ನೀವು ನೋಡಿ ನಿಮ್ಗೆ ಇಷ್ಟ ಆದರೆ ಆರ್ಡರ್ಸ್ನ ಕೊಡಿ. ಯಾವುದೇ ಈ ಥರ ನಿಮ್ಮ ಮನೇಲಿ ಬ್ರೈಡ್ ಟು ಬಿ ಮಾಡ್ತೀರಾ, ಇಲ್ಲ ಬರ್ಡೇ ಪಾರ್ಟೀಸ್, ಇಲ್ಲ ನಾಮಕರಣ, ಈ ಥರ ಯಾವುದೇ ಫಂಕ್ಷನ್ಗೆ ಬಲೂನ್ ಡೆಕೋರೇಷನ್, ಫ್ಲವರ್ ಡೆಕೋರೇಷನ್ ಇದ್ದರೆ ಹೇಳಿ, ಅವನಿಗೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ ಮದುವೆ ಟೈಮಲ್ಲೆಲ್ಲ ಡೆಕೋರೇಷನ್ ಹೇಗೆ ಬಂದಿದೆ ಏನು ಅಂತ. ನಿಮ್ಗೆ ಇಷ್ಟ ಆದರೆ ನಿಮ್ಮನೆ ಫಂಕ್ಷನ್ಗೂ ಕೂಡ ನೀವು ಸುಹಾಸ್ನ ಕರಿಬೋದು. ಚೆನ್ನಾಗಿ ಮಾಡ್ತಾನೆ, ತುಂಬ ಎಫರ್ಟ್ ಹಾಕಿ, ತುಂಬ ಮಾರ್ಜಿನ್ ಎಲ್ಲ ಇರಲ್ಲ. ನೀವು ಬೇರೆ ಕಡೆ ಎಷ್ಟು ಕಡೆ ಬೇಕಾದ್ರೂ ವಿಚಾರಿಸಿ ನೋಡ್ಬೋದು, ಅವ್ನು ಅಷ್ಟೊಂದೇನು ಚಾರ್ಜ್ ಮಾಡಲ್ಲ. ಕಮ್ಮಿ ದುಡ್ಡಲ್ಲೇ ನಿಮಗೆ ನಾಮಕರಣ ಆಗಿರ್ಬೋದು, ಸೀಮಂತ ಎಲ್ಲ ಮಾಡಿಕೊಡ್ತಾನೆ. ಯಾವುದೇ ಫಂಕ್ಷನ್ ಇದ್ರಲ್ಲಿ ಚಿಕ್ಕ ಪುಟ್ಟ ಈ balloon decoration three thousand four ತೌಸಂಡಿಂದೆಲ್ಲ ಮಾಡಿಕೊಡ್ತಾನೆ, ಬರ್ಡೇ ಫ ಬಲೂನ್ ಡೆಕೋರೇಷನ್ಸ್ ಎಲ್ಲ. ಸೊ ಟ್ರಾವೆಲ್ ಕೂಡ ಮಾಡ್ತಾನೆ. ಬೆಂಗಳೂರಲ್ಲಿ ಎಲ್ಲೇ ಇದ್ದರು, ಬೆಂಗಳೂರು ಆಚೆ ಇದ್ದರೆ ಆಗೋದಿಲ್ಲ. ಬೆಂಗಳೂರಲ್ಲಿ ಅಂದರೆ ಈವೆಂಟ್ಸ್ಗೆ ನೀವು ಸುಹಾಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ನಾನಿವಾಗ ಹೇರ್ ಸ್ಟೈಲ್ ಕೂಡ ಅಷ್ಟೇ ಸಿಂಪಲಾಗಿ ಈ ಥರ ಟ್ವಿಸ್ಟ್ ಮಾಡಿ ಹೇರ್ ಸ್ಟೈಲ್ ಮಾಡಿಸ್ಕೊತಾ ಇದ್ದೆ. ಆ್ಯಂಡ್ ಲಾಸ್ಟಲ್ಲಿ ಒಂದು ಸ್ವಲ್ಪ ಕರ್ಲ್ ಮಾಡಿಸ್ಕೊಳ್ಳೋಣ ಅಂತ. ಪಾಪ ಕರೆಂಟ್ ಬೇರೆ ಹೋಗಿ ಬಂದು ಮಾಡ್ತಾಯಿತ್ತು. ರಿಂಗ್ ಲೈಟ್ ಹಾಕಿದ್ಲು ರಚ್ಚು, ಬಟ್ ಅದು ಸ್ವಲ್ಪ ಹೊತ್ತು ಮೇಕಪ್ ಮಾಡೋವರೆಗೂ ಇತ್ತು ಅಷ್ಟೇ. ಅದಾದಮೇಲೆ ರಿಂಗ್ ಲೈಟ್ ಆಫ್ ಆಗೋಗಿತ್ತು. ಅದಕ್ಕೆ ನಿಮಗೆ ಸ್ವಲ್ಪ ಡಲ್ ಆಗಿರ್ಬೋದು, ಯಾಕಂದರೆ ಲೈಟ್ ಮೇಯ್ನ್ ಇಂಪಾರ್ಟೆಂಟ್ ವೀಡಿಯೋಸಲ್ಲಿ ಲೈಟ್ ಹೇಗಿರುತ್ತೆ ಆ ಥರ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನೋಡಿ ಫಂಕ್ಷನ್ ನಾನು ಪಾರ್ಟ್ ಟೂ ಅಂತೂ ನೀವು ಮಿಸ್ ಮಾಡ್ಕೊಳ್ಳೋಂಗೆ ಇಲ್ಲ. ತುಂಬ ಸರ್ಪ್ರೈಸಸ್ ಇರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ಬಂದಿದ್ರು, ನಾವು ಹೇಗೆ ಹೇಗೆ ಮಜಾ ಮಾಡಿದ್ವಿ, ಆಮೇಲೆ ಸರ್ಪ್ರೈಸಾಗೆ ಹುಡುಗಿಗೆ ಅಂತ ನನ್ನ ತಮ್ಮ ಕೂಡ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾನೆ. ಅದೆಲ್ಲ ಪಾರ್ಟ್ ಟೂ ಅಲ್ಲಿ ಬರುತ್ತೆ, ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಹೀಗಿತ್ತು ನನ್ನ ಸಿಂಪಲ್ ಹೇರ್ ಸ್ಟೈಲ್. ಅದಕ್ಕೆ ಸ್ವಲ್ಪ ಜಿಪ್ಸಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಇದು ಸ್ನೇಹನ ಹೇರ್ ಸ್ಟೈಲ್. ಸ್ನೇಹನ ಹೇರ್ ಸ್ಟೈಲ್ ಮಾತ್ರ ಸಖತ್ತಾಗಿ ಬಂದಿತ್ತು. ಆ್ಯಂಡ್ ಅವಳು ಒಂದು ಲೆಹಂಗಾ ಹಾಕೊಂಡಿದ್ಲು, ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ಕಲರ್ ನಂಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು, ತುಂಬ ಪ್ರಿಟ್ಟಿಯಾಗೆ. ಹೇಳಿ ಹೇಗೆ ಕಾಣಿಸ್ತಾ ಇದ್ದಾಳೆ ಸ್ನೇಹ ಅಂತ. ಆ್ಯಂಡ್ ನಾವು ಒಂದಷ್ಟು ಫೋಟೋಸ್ ಎಲ್ಲ ತೊಗೊತಾ ಇದ್ವಿ. ಆ್ಯಂಡ್ ಎಲ್ಲರೂ ಬಂದಿದ್ದರು. ಸ್ನೇಹ ಅವರಮ್ಮ ಮತ್ತು ತಂಗಿ ಮೆಹಂದಿ ಕೂಡ ಹಾಕಿಸ್ಕೊತಾ ಇದ್ರು, ಬೇಗ ಬೇಗ ಹಾಕಿಸ್ಕೊಳ್ಳಿ ಅಂತ. ಆ್ಯಂಡ್ ನಾನು ನೆಕ್ಸ್ಟ್ ಪಾರ್ಟ್ ಟು ವೀಡಿಯೋದಲ್ಲಿ ಯಾರು ಮೆಹಂದಿ ಹಾಕಿದ್ರು, ಎಷ್ಟು ಜನ ಬಂದಿದ್ದರು ಅನ್ನೋದೆಲ್ಲ ನಾನು ಡೀಟೇಲ್ಸ್ ಕೂಡ ಕೊಡ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ವ್ಲಾಗ್, ಮಿಸ್ ಮಾಡ್ಕೊಬೇಡಿ ಆಯಿತಾ. ನೋಡಿ, ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ.